Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ದಶಮಾಂಶಗಳು ಮತ್ತು ಭಿನ್ನರಾಶಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಒಂದರಿಂದ ನಾಲ್ಕನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಎ ಇಂದ ಡಿ ವರೆಗೆ ನೀಡಿರುವ ಚಿತ್ರಗಳಲ್ಲಿ ಯಾವುವು ಮುಂದಿನವುಗಳನ್ನು ಸೂಚಿಸುತ್ತವೆ? ಇಲ್ಲಿ ಎ ಇಂದ ಡಿ ವರೆಗೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಈ ಚಿತ್ರಕ್ಕೆ ಸಂಬಂಧಿಸಿರುವಂತೆ ಭಿನ್ನರಾಶಿಗಳು ಯಾವುವು ಎಂದು ನೋಡಬೇಕು. ಮೊದಲನೇ ಚಿತ್ರ ಅಥವಾ ಈಗ ನಾವು ಇಲ್ಲಿ ಮೊದಲನೆಯದಾಗಿ ಭಿನ್ನರಾಶಿಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಎರಡು ಗುಣಿಸು ಐದನೆಯ ಒಂದು. ಇಲ್ಲಿ ಐದನೆಯ ಒಂದು, ಎರಡನೆಯ ಒಂದು, ಮೂರನೆಯ ಎರಡು, ನಾಲ್ಕನೆಯ ಒಂದು, ಈ ರೀತಿಯ ಭಿನ್ನರಾಶಿಗಳನ್ನು ಹೊಂದಿರುವ ಚಿತ್ರಗಳನ್ನು ನಾವು ಮೊದಲನೆಯದಾಗಿ ನೋಡಬೇಕು. ಐದನೆಯ ಒಂದು ಎಂದರೆ ಇಲ್ಲಿ ನಾವು ಒಂದು ಪೂರ್ಣ ವಸ್ತುವಿನಲ್ಲಿ ಐದು ಭಾಗಗಳನ್ನಾಗಿ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಲಾಗಿದೆ ಎಂದು ಅರ್ಥ. ಈಗ ನಾವು ಇಲ್ಲಿ ಐದು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿರುವ ಚಿತ್ರ ಯಾವುದು ಎಂದು ಇಲ್ಲಿ ನಾವು ಈ ನಾಲ್ಕು ಚಿತ್ರಗಳಲ್ಲಿ ನೋಡೋಣ. ಇಲ್ಲಿ ಮೂರು ಭಾಗ, ಎರಡು ಭಾಗ, ನಾಲ್ಕು ಭಾಗ ಮತ್ತು ಇಲ್ಲಿ ಐದು ಭಾಗಗಳನ್ನಾಗಿ ಮಾಡಿದ್ದಾರೆ. ಇಲ್ಲಿ ಐದು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಲಾಗಿದೆ ಮತ್ತು ಎರಡು ಪೂರ್ಣ ಚಿತ್ರಗಳಿದ್ದಾವೆ. ಇದನ್ನೇ ಇಲ್ಲಿ ಭಿನ್ನರಾಶಿ ರೂಪದಲ್ಲಿ ಕೊಡಲಾಗಿದೆ. ಐದನೆಯ ಒಂದು, ಐದನೆಯ ಒಂದು, ಎರಡು ಐದನೆಯ ಒಂದು ಇರುವುದರಿಂದ ಇಲ್ಲಿ ಎರಡು ಗುಣಿಸು ಐದನೆಯ ಒಂದು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ನಾವು ಈಗ ಎರಡು ಗುಣಿಸು ಐದನೆಯ ಒಂದು ಇದಕ್ಕೆ ಈ ಚಿತ್ರ ಸರಿಹೊಂದುತ್ತದೆ ಎಂದು ನಾವು ಈಗ ಬರೆಯಬೇಕು. ಇಲ್ಲಿ ಬರೆದಿದ್ದೇವೆ ಎರಡು ಗುಣಿಸು ಐದನೆಯ ಒಂದು ಈಕ್ವಲ್ಸ್ ಟು ಇಲ್ಲಿ ಎರಡು ಐದನೆಯ ಒಂದು ಹೊಂದಿರುವ ಚಿತ್ರಗಳನ್ನು ಬರೆದಿದ್ದೇವೆ. ಎರಡನೇ ಪ್ರಶ್ನೆ ನೋಡೋಣ. ಇಲ್ಲಿ ಎರಡನೇ ಪ್ರಶ್ನೆ ಎರಡು ಗುಣಿಸು ಎರಡನೆಯ ಒಂದು ಭಿನ್ನರಾಶಿಯನ್ನು ನೋಡಬೇಕು. ಎರಡನೆಯ ಒಂದು ಭಿನ್ನರಾಶಿಯಾಗಿದೆ. ಎರಡು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿರುವ ಚಿತ್ರವನ್ನು ನೋಡೋಣ. ಇಲ್ಲಿ ಎರಡು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಲಾಗಿದೆ ಮತ್ತು ಇಲ್ಲಿ ಎರಡು ಚಿತ್ರಗಳಿದ್ದಾವೆ. ಅಂದರೆ ಎರಡು ಗುಣಿಸು ಎರಡನೆಯ ಒಂದು ಎಂದು ಅರ್ಥ. ಇಲ್ಲಿ ನಾವು ಎರಡನೇ ಚಿತ್ರಕ್ಕೆ ಅಥವಾ ಎರಡನೇ ಈ ಭಿನ್ನರಾಶಿಗೆ ಈ ಚಿತ್ರವನ್ನು ಬರೆಯಬೇಕಾಗಿದೆ. ಇಲ್ಲಿ ನಾವು ಬರೆದಿದ್ದೇವೆ ಎರಡು ಗುಣಿಸು ಎರಡನೆಯ ಒಂದು. ಇಲ್ಲಿ ಎರಡನೆಯ ಒಂದು, ಎರಡನೆಯ ಒಂದು, ಆದ್ದರಿಂದ ಎರಡು ಎರಡನೆಯ ಒಂದುಗಳಿದ್ದಾವೆ. ಪ್ರಶ್ನೆ ನಂಬರ್ ಮೂರು, ಮೂರು ಗುಣಿಸು ಮೂರನೆಯ ಎರಡು. ಇಲ್ಲಿ ಈಗ ಒಂದು ವಸ್ತುವಿನಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿ ಎರಡು ಭಾಗಕ್ಕೆ ಬಣ್ಣ ತುಂಬಿರುವ ಚಿತ್ರವನ್ನು ನೋಡೋಣ. ಇಲ್ಲಿ ಎ ಚಿತ್ರದಲ್ಲಿ ಒಂದು ಪೂರ್ಣದಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿ ಎರಡು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ. ಈ ರೀತಿಯಾಗಿ ಇಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮೂರು ಗುಣಿಸು ಮೂರನೆಯ ಎರಡು, ಇದಕ್ಕೆ ನಾವು ಈಗ ಈ ಚಿತ್ರವನ್ನು ಬರೆಯೋಣ.
ಇಲ್ಲಿ ಚಿತ್ರವನ್ನು ಬರೆದಿದ್ದೇವೆ. ಮೂರು ಗುಣಿಸು ಮೂರನೆಯ ಎರಡು ಈಕ್ವಲ್ಸ್ ಟು ಇಲ್ಲಿ ಮೂರನೇ ಎರಡು, ಮೂರನೇ ಎರಡು, ಮೂರನೇ ಎರಡು. ಈ ಚಿತ್ರವು ಈ ಭಿನ್ನರಾಶಿಗೆ ಸಮನಾಗಿದೆ. ನಾಲ್ಕನೇ ಭಿನ್ನರಾಶಿ ಮೂರು ಗುಣಿಸು ನಾಲ್ಕನೆಯ ಒಂದು. ನಾಲ್ಕನೆಯ ಒಂದು ಎಂದರೆ ಇಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿರಬೇಕು. ಸಿ ಚಿತ್ರವು ಹೊಂದಾಣಿಕೆಯಾಗುತ್ತಿದೆ. ಇಲ್ಲಿ ಒಂದು ಚೌಕದಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಈ ರೀತಿಯಾಗಿ ಇಲ್ಲಿ ಮೂರು ಚಿತ್ರಗಳನ್ನು ಕೊಡಲಾಗಿದೆ. ಆದ್ದರಿಂದ ಮೂರು ಗುಣಿಸು ನಾಲ್ಕನೆಯ ಒಂದು ಇದು ಈ ಭಿನ್ನರಾಶಿ. ಈ ಭಿನ್ನರಾಶಿಗೆ ಈ ಚಿತ್ರವನ್ನ ಬರೆಯೋಣ. ಇಲ್ಲಿ ಬರೆದಿದ್ದೇವೆ ಮೂರು ಗುಣಿಸು ನಾಲ್ಕನೆಯ ಒಂದು. ಇಲ್ಲಿ ಮೂರು ನಾಲ್ಕನೆಯ ಒಂದು ಚಿತ್ರವನ್ನ ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಎ ಇಂದ ಸಿ ವರೆಗೆ ಕೆಲವು ಚಿತ್ರಗಳನ್ನು ಮುಂದೆ ನೀಡಲಾಗಿದೆ. ಅವುಗಳಲ್ಲಿ ಯಾವುವು ಇವುಗಳನ್ನು ಸೂಚಿಸುತ್ತವೆ? ಇಲ್ಲೂ ಕೂಡ ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಈ ಭಿನ್ನರಾಶಿಗೆ ಇಲ್ಲಿ ಕೊಟ್ಟಿರುವಂತಹ ಯಾವ ಚಿತ್ರ ಸರಿಹೊಂದುತ್ತದೆ ಎಂದು ಈಗ ನಾವು ಬರೆಯಬೇಕು. ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಪ್ರಶ್ನೆ ನಂಬರ್ ಒಂದು, ಮೂರು ಗುಣಿಸು ಐದನೆಯ ಒಂದು ಈಕ್ವಲ್ಸ್ ಟು ಐದನೆಯ ಮೂರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಗುಣಾಕಾರ ಮಾಡಿದಾಗಲೂ ಕೂಡ ಮೂರು ಗುಣಿಸು ಒಂದು ಮೂರು, ಐದಕ್ಕೆ ಐದು ಬರುತ್ತದೆ. ಇಲ್ಲಿ ಈಗ ನಾವು ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಇರುವಂತಹ ಭಿನ್ನರಾಶಿಯನ್ನ ಗಮನಿಸಬೇಕು. ಐದನೆಯ ಒಂದು, ಐದನೆಯ ಒಂದು ಎಂದರೆ ಇಲ್ಲಿ ಒಂದು ವಸ್ತುವಿನಲ್ಲಿ ಐದು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿರಬೇಕು. ಇಲ್ಲಿ ಮೂರು ಭಾಗ, ಇಲ್ಲಿ ನಾಲ್ಕು ಭಾಗ ಮತ್ತು ಇಲ್ಲಿ ಐದು ಭಾಗಗಳನ್ನಾಗಿ ಮಾಡಲಾಗಿದೆ. ಆದ್ದರಿಂದ ಇಲ್ಲಿ ನಾವು ತೆಗೆದುಕೊಳ್ಳಬೇಕಾಗಿರುವಂತಹ ಚಿತ್ರ ಇದು. ಇಲ್ಲಿ ಐದನೆಯ ಒಂದು ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಐದನೆಯ ಒಂದು ಆಗಿದೆ. ಅಂದರೆ ಇಲ್ಲಿ ಐದು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಈಗ ಇಲ್ಲಿ ಮೂರು ಗುಣಿಸು ಐದನೆಯ ಒಂದು ಅಂದರೆ ಇಲ್ಲಿ ಮೂರು ಐದನೆಯ ಒಂದರ ಭಾಗಗಳಿದ್ದಾವೆ. ಐದನೆಯ ಒಂದು, ಐದನೆಯ ಒಂದು, ಐದನೆಯ ಒಂದು. ಈ ಮೂರು ಐದನೆಯ ಒಂದನ್ನು ನಾವು ಗುಣಿಸಿದಾಗ ಅಥವಾ ಕೂಡಿಸಿದಾಗ ಈಕ್ವಲ್ಸ್ ಟು ಇಲ್ಲಿ ಐದನೆಯ ಮೂರು ಉತ್ತರ ಬಂದಿದೆ. ಇಲ್ಲೂ ಕೂಡ ಐದರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಅಂದರೆ ಐದನೆಯ ಮೂರು ಉತ್ತರ. ಆದ್ದರಿಂದ ಇಲ್ಲಿ ಮೊದಲನೇ ಪ್ರಶ್ನೆಗೆ ಸರಿಹೊಂದುತ್ತಿರುವಂತಹ ಚಿತ್ರ ಸಿ ಚಿತ್ರವಾಗಿದೆ. ಬಿಡಿಸೋಣ. ಇಲ್ಲಿ ಬಿಡಿಸಿದ್ದೇವೆ. ಮೂರು ಗುಣಿಸು ಐದನೆಯ ಒಂದು ಈಕ್ವಲ್ಸ್ ಟು ಐದನೆಯ ಮೂರು. ಇಲ್ಲಿ ಮೂರು ಐದನೆಯ ಒಂದನ್ನು ಹೊಂದಿರುವಂತಹ ಚಿತ್ರಗಳಿದ್ದಾವೆ. ಈ ಮೂರು ಚಿತ್ರಗಳನ್ನು ಗುಣಿಸಿದಾಗ ನಮಗೆ ಇಲ್ಲಿ ಐದನೆಯ ಮೂರು ಬರುತ್ತಿದೆ. ಇದು ಈ ಪ್ರಶ್ನೆಗೆ ಸರಿಹೊಂದುತ್ತಿರುವಂತಹ ಚಿತ್ರ. ಪ್ರಶ್ನೆ ನಂಬರ್ ಎರಡು, ಎರಡು ಗುಣಿಸು ಮೂರನೆಯ ಒಂದು ಈಕ್ವಲ್ಸ್ ಟು ಮೂರನೆಯ ಎರಡು. ಈಗಲೂ ಕೂಡ ನಾವು ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಇರುವಂತಹ ಭಿನ್ನರಾಶಿಯನ್ನ ನೋಡಬೇಕು. ಮೂರನೆಯ ಒಂದು ಎಂದು ಕೊಟ್ಟಿದ್ದಾರೆ. ಮೂರನೆಯ ಒಂದು ಎಂದರೆ ಮೂರು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿರಬೇಕು. ಇದಕ್ಕೆ ಇಲ್ಲಿ ಎ ಚಿತ್ರವು ಹೊಂದಾಣಿಕೆಯಾಗುತ್ತಿದೆ. ಮೂರು ಭಾಗಗಳನ್ನಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಎರಡು ಗುಣಿಸು ಮೂರನೆಯ ಒಂದು, ಇಲ್ಲೂ ಕೂಡ ಎರಡು ಚಿತ್ರಗಳಿದ್ದಾವೆ. ಅಂದರೆ ಮೂರನೆಯ ಒಂದು, ಮೂರನೆಯ ಒಂದು, ಎರಡು ಗುಣಿಸು ಮೂರನೆಯ ಒಂದು ಆಯಿತು, ಈಕ್ವಲ್ಸ್ ಟು ಮೂರನೆಯ ಎರಡು. ಇಲ್ಲೂ ಕೂಡ ಮೂರು ಭಾಗಗಳನ್ನಾಗಿ ಮಾಡಿ ಎರಡು ಭಾಗಕ್ಕೆ ಬಣ್ಣ ತುಂಬಲಾಗಿದೆ, ಮೂರನೆಯ ಎರಡು. ಆದ್ದರಿಂದ ಇಲ್ಲಿ ನಾವು ಎರಡನೇ ಪ್ರಶ್ನೆಗೆ ಈ ಚಿತ್ರವನ್ನ ಬರೆಯಬೇಕು. ಇಲ್ಲಿ ಬರೆದಿದ್ದೇವೆ ಎರಡು ಗುಣಿಸು ಮೂರನೆಯ ಒಂದು ಈಕ್ವಲ್ಸ್ ಟು ಮೂರನೆಯ ಎರಡು, ಮೂರನೆಯ ಒಂದು ಮೂರನೆಯ ಒಂದು ಈಕ್ವಲ್ಸ್ ಟು ಮೂರನೆಯ ಎರಡು ಆಗಿದೆ. ಪ್ರಶ್ನೆ ನಂಬರ್ ಮೂರು, ಮೂರು ಗುಣಿಸು ನಾಲ್ಕನೆಯ ಮೂರು ಈಕ್ವಲ್ಸ್ ಟು ಎರಡು ಪೂರ್ಣ ನಾಲ್ಕನೆಯ ಒಂದು. ಇಲ್ಲಿ ಈಗ ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಯ ಭಿನ್ನರಾಶಿಯನ್ನು ನೋಡಿದಾಗ ನಾಲ್ಕನೆಯ ಮೂರು ಆಗಿದೆ. ನಾಲ್ಕರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿರುವಂತಹ ಚಿತ್ರ ಇಲ್ಲಿ ನಾವು ಬಿ ಚಿತ್ರವನ್ನ ನೋಡಬಹುದು. ಇಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡಲಾಗಿದೆ ಮತ್ತು ನಾಲ್ಕು ಭಾಗಗಳಲ್ಲಿ ಪ್ರತಿಯೊಂದರಲ್ಲೂ ಮೂರು ಭಾಗಕ್ಕೆ ಬಣ್ಣಗಳನ್ನು ತುಂಬಿದ್ದಾರೆ. ಈ ರೀತಿಯಾಗಿ ಇಲ್ಲಿ ಮೂರು ನಾಲ್ಕನೆಯ ಮೂರುಗಳಿವೆ. ಆದ್ದರಿಂದ ಮೂರು ಗುಣಿಸು ನಾಲ್ಕನೆಯ ಮೂರು ಈಕ್ವಲ್ಸ್ ಟು ಎರಡು ಪೂರ್ಣಾಂಕ, ಅಂದರೆ ಇಲ್ಲಿ ಎರಡು ಪೂರ್ಣ ತ್ರಿಭುಜಗಳನ್ನು ತುಂಬಲಾಗಿದೆ. ಆದ್ದರಿಂದ ಇಲ್ಲಿ ಎರಡು ಪೂರ್ಣಾಂಕ ನಾಲ್ಕನೆಯ ಒಂದು ಎಂದರೆ ನಾಲ್ಕರಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಆದ್ದರಿಂದ ಇದು ಎರಡು ಪೂರ್ಣಾಂಕ ನಾಲ್ಕನೆಯ ಒಂದು. ಇಲ್ಲೂ ಕೂಡ ನೀವು ಗಮನಿಸಬಹುದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಭಾಗಗಳಿಗೆ ಬಣ್ಣ ತುಂಬಲಾಗಿದೆ. ಇಲ್ಲೂ ನೋಡಿದಾಗಲೂ ಕೂಡ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಭಾಗಗಳಿಗೆ ಬಣ್ಣ ತುಂಬಲಾಗಿದೆ. ಆದ್ದರಿಂದ ಇಲ್ಲಿ ಈ ಮೂರು ಚಿತ್ರಗಳಿಗೆ ಈ ಮೂರು ಚಿತ್ರಗಳು ಸರಿಹೊಂದುತ್ತಿವೆ. ಆದ್ದರಿಂದ ಮೂರನೇ ಪ್ರಶ್ನೆಗೆ ಸರಿಹೊಂದುತ್ತಿರುವಂತಹ ಚಿತ್ರ ಬಿ ಚಿತ್ರವಾಗಿದೆ. ಇಲ್ಲಿ ಚಿತ್ರವನ್ನ ಬರೆದಿದ್ದೇವೆ. ಮೂರು ಗುಣಿಸು ನಾಲ್ಕನೆಯ ಮೂರು ಈಕ್ವಲ್ಸ್ ಟು ಎರಡು ಪೂರ್ಣಾಂಕ ನಾಲ್ಕನೆಯ ಒಂದು, ನಾಲ್ಕನೆಯ ಮೂರು ನಾಲ್ಕನೆಯ ಮೂರು ನಾಲ್ಕನೆಯ ಮೂರು ಈಕ್ವಲ್ಸ್ ಟು ಎರಡು ಪೂರ್ಣಾಂಕ ನಾಲ್ಕನೆಯ ಒಂದು ಆಗಿದೆ. ಪ್ರಶ್ನೆ ನಂಬರ್ ಮೂರು, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ. ಇಲ್ಲಿ ಕೆಲವೊಂದಿಷ್ಟು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಈಗ ಗುಣಿಸಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿರುವಂತಹ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಲು ಹೇಳಿದ್ದಾರೆ. ಈಗ ನಾವು ಮೊದಲನೇ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ ಏಳು ಗುಣಿಸು ಐದನೆಯ ಮೂರು. ಭಿನ್ನರಾಶಿಗಳ ಗುಣಾಕಾರವನ್ನು ಮಾಡುವಾಗ ಏಳು ಪೂರ್ಣಾಂಕ ಐದನೆಯ ಮೂರು ಈ ರೀತಿಯ ಸಂಖ್ಯೆಗಳಿದ್ದಾಗ ಏಳು ಗುಣಿಸು ಮೂರು ಅಂದರೆ ಇಲ್ಲಿ ಏಳು ಏನೂ ಇಲ್ಲ ಎಂದು ತೆಗೆದುಕೊಂಡಾಗ ನಾವು ಛೇದದಲ್ಲಿ ಒಂದು ಇದೆ ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ನಾವು ಈಗ ಏಳನ್ನು ಮೂರಕ್ಕೆ ಗುಣಿಸುತ್ತೇವೆ ಮತ್ತು ಒಂದನ್ನು ಐದಕ್ಕೆ ಗುಣಿಸುತ್ತೇವೆ. ಈಗ ನಾವು ಏಳು ಗುಣಿಸು ಮೂರು ಇಪ್ಪತ್ತೊಂದು ಡಿವೈಡೆಡ್ ಬೈ ಐದು ಗುಣಿಸು ಒಂದು ಐದು ಎಂದು ಬರೆಯಬಹುದು. ಇಲ್ಲಿ ನಾವು ಎಲ್ಲದರಲ್ಲೂ ಛೇದವನ್ನು ಗುಣಿಸುವ ಅವಶ್ಯಕತೆ ಇಲ್ಲ, ನೇರವಾಗಿ ಗುಣಿಸಿ ಬರೆಯಬಹುದಾಗಿದೆ. ಮೊದಲನೇ ಪ್ರಶ್ನೆ ನೋಡೋಣ.
ಏಳು ಗುಣಿಸು ಮೂರು ಬೈ ಐದು, ಏಳು ಮೂರಲೆ ಇಪ್ಪತ್ತೊಂದು, ಛೇದ ಐದಕ್ಕೆ ಐದನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿರುವಂತಹ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಇವು ವಿಷಮ ಭಿನ್ನರಾಶಿಗಳು. ಈಗ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಛೇದದಲ್ಲಿರುವಂತಹ ಐದನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ನಾವು ಈಗ ಐದನ್ನು ಇಪ್ಪತ್ತೊಂದಕ್ಕೆ ಭಾಗಿಸಬೇಕು. ಭಾಗಿಸಿದಾಗ ಐದು ನಾಲ್ಕಲೆ ಇಪ್ಪತ್ತು, ಇಲ್ಲಿ ಇಪ್ಪತ್ತೊಂದು ಇದೆ. ಆದ್ದರಿಂದ ನಾವು ಇಪ್ಪತ್ತೊಂದು ಮಾಡುವ ಸಂದರ್ಭದಲ್ಲಿ ಇಪ್ಪತ್ತಕ್ಕೆ ಒಂದನ್ನು ಕೂಡಿಸಬೇಕು. ಆದ್ದರಿಂದ ಇಲ್ಲಿ ನಾವು ಈ ಒಂದನ್ನು ಇಲ್ಲಿ ಬರೆಯಬೇಕಾಗಿದೆ. ಈಗ ನೀವು ಇಲ್ಲಿ ನೋಡಬಹುದು, ಐದು ಇಪ್ಪತ್ತೊಂದು, ಐದು ನಾಲ್ಕಲೆ ಇಪ್ಪತ್ತು, ಇಲ್ಲಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತನ್ನು ಕಳೆದಾಗ ಒಂದು ಉಳಿಯುತ್ತದೆ. ಅದನ್ನೇ ನಾವು ಇಲ್ಲಿ ಈ ರೂಪದಲ್ಲಿ ಬರೆಯುತ್ತಿದ್ದೇವೆ. ಐದು ಛೇದ ಹಾಗೆ ಇರಲಿ, ಐದು ನಾಲ್ಕಲೆ ಇಪ್ಪತ್ತು ಬರುತ್ತದೆ, ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ನಾವು ಶೇಷದಲ್ಲಿ ಉಳಿದಿರುವಂತಹ ಸಂಖ್ಯೆಯನ್ನು ಮೇಲೆ ಅಂಶದಲ್ಲಿ ಬರೆಯಬೇಕು. ಆದ್ದರಿಂದ ನಾಲ್ಕು ಪೂರ್ಣಾಂಕ ಐದನೆಯ ಒಂದು ಎಂದು ಬಂತು. ಮುಂದಿನ ಎಲ್ಲ ಭಿನ್ನರಾಶಿಗಳನ್ನು ಕೂಡ ನಾವು ಇದೇ ರೀತಿಯಾಗಿ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸುತ್ತಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ನಾಲ್ಕು ಗುಣಿಸು ಮೂರನೆಯ ಒಂದು, ನಾಲ್ಕೊಂದ್ಲೆ ನಾಲ್ಕು, ಛೇದ ಮೂರು ಹಾಗೆ ಇರಲಿ, ಮೂರನೆಯ ನಾಲ್ಕು ಬಂದಿದೆ. ಈಗ ಇದನ್ನು ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಇಲ್ಲೂ ಕೂಡ ನೀವು ಇದೇ ರೀತಿಯಾಗಿ ಮಾಡಬೇಕು. ಮೂರು ಒಂದ್ಲೆ ಮೂರು, ಮೂರಕ್ಕೆ ಒಂದನ್ನು ಕೂಡಿಸಿದಾಗ ನಾಲ್ಕು ಬರುತ್ತಿದೆ. ಆದ್ದರಿಂದ ಒಂದು ಪೂರ್ಣಾಂಕ ಮೂರನೆಯ ಒಂದು. ಪ್ರಶ್ನೆ ನಂಬರ್ ಮೂರು, ಎರಡು ಗುಣಿಸು ಆರು ಬೈ ಏಳು, ಆರೆರಡ್ಲೆ ಹನ್ನೆರಡು, ಛೇದ ಏಳಕ್ಕೆ ಏಳು ಹಾಗೆ ಇರಲಿ. ಇಲ್ಲೂ ಕೂಡ ಏಳನ್ನು ಹನ್ನೆರಡರಿಂದ ಭಾಗಿಸಬೇಕು. ಏಳು ಒಂದ್ಲೆ ಏಳು, ಇಲ್ಲಿ ಏಳಕ್ಕೆ ಐದನ್ನು ಕೂಡಿಸಿದಾಗ ಹನ್ನೆರಡು ಬರುತ್ತದೆ. ಆದ್ದರಿಂದ ಒಂದು ಪೂರ್ಣಾಂಕ ಏಳನೆಯ ಐದು. ಪ್ರಶ್ನೆ ನಂಬರ್ ನಾಲ್ಕು, ಐದು ಪೂರ್ಣಾಂಕ ಒಂಬತ್ತನೆಯ ಎರಡು, ಇಲ್ಲಿ ಛೇದ ಹಾಗೆ ಇರಲಿ, ಐದೆರಡ್ಲೆ ಹತ್ತು, ಒಂಬತ್ತೊಂದ್ಲೆ ಒಂಬತ್ತು ಪ್ಲಸ್ ಒಂದು ಅಂದರೆ ಒಂಬತ್ತಕ್ಕೆ ಒಂದನ್ನು ಕೂಡಿಸಿದಾಗ ಹತ್ತು ಬರುತ್ತಿದೆ, ಒಂದು ಪೂರ್ಣಾಂಕ ಒಂಬತ್ತನೆಯ ಒಂದು. ಪ್ರಶ್ನೆ ನಂಬರ್ ಐದು, ಎರಡು ಬೈ ಮೂರು ಗುಣಿಸು ನಾಲ್ಕು, ಎರಡು ನಾಲ್ಕಲೆ ಎಂಟು, ಛೇದ ಮೂರಕ್ಕೆ ಮೂರು ಹಾಗೆ ಇರಲಿ. ಇಲ್ಲೂ ಕೂಡ ನಾವು ಈಗ ಮೂರನ್ನು ಎಂಟಕ್ಕೆ ಭಾಗಿಸಬೇಕು. ಮೂರು ಎರಡಲೆ ಆರು, ಇಲ್ಲಿ ಶೇಷ ಎರಡು ಉಳಿಯುತ್ತದೆ. ಅದನ್ನು ನಾವು ಇಲ್ಲಿ ಅಂಶದಲ್ಲಿ ಬರೆದಿದ್ದೇವೆ, ಎರಡು ಪೂರ್ಣಾಂಕ ಮೂರನೆಯ ಎರಡು. ಪ್ರಶ್ನೆ ನಂಬರ್ ನಾಲ್ಕು, ಐದು ಬೈ ಎರಡು ಗುಣಿಸು ಆರು, ಐದಾರ್ಲೆ ಮೂವತ್ತು, ಛೇದ ಎರಡು ಹಾಗೆ ಇರಲಿ. ಇಲ್ಲಿ ಎರಡು ಒಂದ್ಲೆ ಎರಡು ಹದಿನೈದಲೆ ಮೂವತ್ತು ಅಥವಾ ಹದಿನೈದು ಎರಡಲೆ ಮೂವತ್ತು ಎಂದು ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು ಪೂರ್ಣಾಂಕ ರೂಪದಲ್ಲಿ ಹದಿನೈದನ್ನೇ ಬರೆದಿದ್ದೇವೆ. ಉತ್ತರ ಹದಿನೈದು.
ಪ್ರಶ್ನೆ ನಂಬರ್ ಏಳು, ಹನ್ನೊಂದು ಗುಣಿಸು ನಾಲ್ಕು ಬೈ ಏಳು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಛೇದ ಏಳು ಹಾಗೆ ಇರಲಿ. ಏಳಾರ್ಲೆ ನಲವತ್ತೆರಡು, ನಲವತ್ತೆರಡಕ್ಕೆ ಎರಡನ್ನು ಕೂಡಿಸಿದಾಗ ನಲವತ್ನಾಲ್ಕು ಬರುತ್ತದೆ. ಆದ್ದರಿಂದ ಆರು ಪೂರ್ಣಾಂಕ ಏಳನೆಯ ಎರಡು. ಪ್ರಶ್ನೆ ನಂಬರ್ ಎಂಟು, ಇಪ್ಪತ್ತು ಗುಣಿಸು ನಾಲ್ಕು ಬೈ ಐದು, ಇಪ್ಪತ್ನಾಲ್ಕಲೆ ಎಂಬತ್ತು, ಐದಕ್ಕೆ ಐದು ಹಾಗೆ ಬರೆದಿದ್ದೇವೆ. ಇಲ್ಲಿ ಐದು ಒಂದ್ಲೆ ಐದು ಒಂದ್ಲೆ ಐದು, ಎಂಟರಲ್ಲಿ ಐದನ್ನು ಕಳೆದಾಗ ಮೂರು ಉಳಿದಿದೆ, ಮೂವತ್ತು. ಇಲ್ಲಿ ಐದಾರ್ಲೆ ಮೂವತ್ತು ಬರುತ್ತದೆ. ಆದ್ದರಿಂದ ಇಲ್ಲಿ ಹದಿನಾರೈದ್ಲೆ ಎಂಬತ್ತು, ಆದ್ದರಿಂದ ಹದಿನಾರು ಎಂದು ಬರೆದಿದ್ದೇವೆ. ಇಲ್ಲಿ ಇಪ್ಪತ್ತು ಗುಣಿಸು ನಾಲ್ಕು ಬೈ ಐದರ ಮಿಶ್ರ ಭಿನ್ನರಾಶಿ ರೂಪ ಹದಿನಾರು ಬಂದಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಹದಿಮೂರು ಗುಣಿಸು ಮೂರನೆಯ ಒಂದು, ಹದಿಮೂರು ಒಂದ್ಲೆ ಹದಿಮೂರು, ಛೇದಕ್ಕೆ ಮೂರನ್ನು ಹಾಗೆ ಬರೆದಿದ್ದೇವೆ, ಹದಿಮೂರು ಬೈ ಮೂರು. ಈಗ ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡಕ್ಕೆ ಒಂದನ್ನು ಕೂಡಿಸಿದಾಗ ಹದಿಮೂರು ಬರುತ್ತದೆ, ನಾಲ್ಕು ಪೂರ್ಣಾಂಕ ಮೂರನೆಯ ಒಂದು. ಪ್ರಶ್ನೆ ನಂಬರ್ ಹತ್ತು, ಹದಿನೈದು ಗುಣಿಸು ಮೂರು ಬೈ ಐದು ಈಕ್ವಲ್ಸ್ ಟು ಹದಿನೈದು ಮೂರಲೆ ನಲವತ್ತೈದು, ಛೇದ ಐದಕ್ಕೆ ಐದು ಹಾಗೆ ಇರಲಿ, ನಲವತ್ತೈದು ಬೈ ಐದು ಬಂದಿದೆ. ಇಲ್ಲಿ ಐದು ಒಂದ್ಲೆ ಐದು ಒಂಬತ್ತಲೆ ನಲವತ್ತೈದು, ಆದ್ದರಿಂದ ಮಿಶ್ರ ಭಿನ್ನರಾಶಿ ರೂಪ ಒಂಬತ್ತು. ಪ್ರಶ್ನೆ ನಂಬರ್ ನಾಲ್ಕು, ಬಣ್ಣ ಹಾಕಿ. ಮೊದಲನೇ ಪ್ರಶ್ನೆ ಎ, ಪೆಟ್ಟಿಗೆಯಲ್ಲಿರುವ ಅರ್ಧದಷ್ಟು ವೃತ್ತಗಳು, ಬಿ ಪೆಟ್ಟಿಗೆಯಲ್ಲಿರುವ ಮೂರನೇ ಎರಡರಷ್ಟು ತ್ರಿಭುಜಗಳು, ಸಿ ಪೆಟ್ಟಿಗೆಯಲ್ಲಿರುವ ಐದನೆಯ ಮೂರರಷ್ಟು ಚೌಕಗಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎ, ಬಿ ಮತ್ತು ಸಿ ಪ್ರಶ್ನೆಗಳು. ಮೊದಲನೇ ಎ ಪ್ರಶ್ನೆಯನ್ನು ನಾವು ಬಿಡಿಸೋಣ. ಪೆಟ್ಟಿಗೆಯಲ್ಲಿರುವ ಅರ್ಧದಷ್ಟು ವೃತ್ತಗಳು, ಇಲ್ಲಿ ಪೆಟ್ಟಿಗೆಯಲ್ಲಿ ಹನ್ನೆರಡು ವೃತ್ತಗಳನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ನಾವು ಹನ್ನೆರಡರಲ್ಲಿ ಅರ್ಧದಷ್ಟು ವೃತ್ತಗಳಿಗೆ ಬಣ್ಣ ತುಂಬಬೇಕು. ಆದ್ದರಿಂದ ಇಲ್ಲಿ ನಾವು ಹನ್ನೆರಡರ ಅರ್ಧ ಆರಕ್ಕೆ ಅಥವಾ ಆರು ವೃತ್ತಗಳಿಗೆ ಬಣ್ಣವನ್ನು ತುಂಬಬೇಕಾಗಿದೆ. ಆರು ವೃತ್ತಗಳಿಗೆ ಬಣ್ಣ ತುಂಬೋಣ. ಎರಡನೇ ವೃತ್ತ, ಮೂರನೇ ವೃತ್ತ, ನಾಲ್ಕನೆಯ ವೃತ್ತ, ಐದನೇ ವೃತ್ತ ಮತ್ತು ಆರನೆಯ ವೃತ್ತ. ಇಲ್ಲಿ ನಾವು ಆರು ವೃತ್ತಗಳಿಗೆ ಬಣ್ಣ ತುಂಬಿದ್ದೇವೆ. ಈಗ ಬಿ ಪ್ರಶ್ನೆ ನೋಡೋಣ. ಪೆಟ್ಟಿಗೆಯಲ್ಲಿರುವ ಮೂರನೆಯ ಎರಡರಷ್ಟು ತ್ರಿಭುಜಗಳು, ಇಲ್ಲಿ ಮೂರು ಸಾಲುಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಮೂರು ಸಾಲಿನಲ್ಲಿ ಎರಡು ಸಾಲುಗಳಿಗೆ ಬಣ್ಣ ತುಂಬಬೇಕು. ಎರಡು ಸಾಲಿಗೆ ಬಣ್ಣ ತುಂಬಿದಾಗ ಮೂರನೆಯ ಎರಡರಷ್ಟು ತ್ರಿಭುಜಗಳಿಗೆ ನಾವು ಬಣ್ಣ ತುಂಬಿದಂತೆ ಆಗುತ್ತದೆ. ಈಗ ನಾವು ಇಲ್ಲಿ ಎರಡು ಸಾಲುಗಳಿಗೆ ಬಣ್ಣ ತುಂಬೋಣ. ಮೊದಲನೇ ಸಾಲು, ಈಗ ಎರಡನೇ ಸಾಲಿಗೆ ಬಣ್ಣ ತುಂಬುತ್ತಿದ್ದೇವೆ. ಇಲ್ಲಿ ಎರಡು ಸಾಲುಗಳಿಗೆ ನಾವು ಬಣ್ಣ ತುಂಬಿದ್ದೇವೆ. ಆದ್ದರಿಂದ ಮೂರನೆಯ ಎರಡರಷ್ಟು ತ್ರಿಭುಜಗಳು. ಸಿ ಪೆಟ್ಟಿಗೆಯಲ್ಲಿರುವ ಐದನೆಯ ಮೂರರಷ್ಟು ಚೌಕಗಳು, ಇಲ್ಲಿ ಐದು ಸಾಲು ಚೌಕಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ಈಗ ಐದು ಸಾಲುಗಳಲ್ಲಿ ಮೂರು ಸಾಲುಗಳಿಗೆ ಬಣ್ಣಗಳನ್ನು ತುಂಬಬೇಕು. ಮೊದಲನೇ ಸಾಲು, ಎರಡನೇ ಸಾಲು, ಇದು ಮೂರನೇ ಸಾಲು. ಈಗ ನಾವು ಐದನೆಯ ಮೂರರಷ್ಟು ಚೌಕಗಳಿಗೆ ಬಣ್ಣ ತುಂಬಿದಂತೆ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಒಂದರಿಂದ ನಾಲ್ಕನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಐದನೇ ಲೆಕ್ಕದಿಂದ ಎಂಟನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.